Kannada ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ವತಿಯಿಂದ ನಮ್ಮ ಶಾಲೆಯಲ್ಲಿ, ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಕನ್ನಡ ಕಾರ್ತಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಸೊ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಎಲ್ಲ ಗುರುವೃಂದಗಳು ಸಹಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಸೊ ಹಾಗೆ ಈ ಒಂದು ಕನ್ನಡ ಕಾರ್ತಿಕೋತ್ಸವ ಕಾರ್ಯಕ್ರಮವನ್ನು ಕನ್ನಡದ ಉಳಿವಿಗಾಗಿ, ಕನ್ನಡದ ಬೆಳವಣಿಗೆಗಾಗಿ ಅಂತ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಇವ್ರು ಏನು ಮಾಡ್ತಾ ಇದ್ದಾರೆ, ಹಮ್ಮಿಕೊಳ್ತಾ ಬರ್ತಾ ಇದ್ದಾರೆ. ಸೊ ಕನ್ನಡದ ಖ್ಯಾತ ಕವಿಗಳಾಗಿರುವ ಕುವೆಂಪುರವರ ವಿಶ್ವಮಾನವ ಸಂದೇಶದೊಂದಿಗೆ ಕನ್ನಡದ ಚರಿತ್ರೆಯನ್ನು ಪಸರಿಸುತ್ತಾ ಬರ್ತಾ ಇದ್ದಾರೆ. ಸೊ ಹಾಗೆ ಇವತ್ತು ನಮ್ಮ ಶಾಲೆಯಲ್ಲಿ ಕೂಡ ಈ ಒಂದು ಕನ್ನಡ ಕಾರ್ತಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸೊ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಮಾನ್ಯ ಶ್ರೀ ಉಪಪ್ರಾಂಶುಪಾಲರು ಕೂಡ ಅವಕಾಶವನ್ನು ಮಾಡಿಕೊಟ್ರು. ಸೊ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹಾಗೆ ಪ್ರತಿ ತಿಂಗಳು ನಮ್ಮ ಶಾಲೆಯಲ್ಲಿ ಸರಸ್ವತಿ ಪೂಜೆಯನ್ನು ಕೂಡ ಹಮ್ಮಿಕೊಳ್ತಾ ಬರ್ತಾರೆ. ಈ ಒಂದು ಕಾರ್ಯಕ್ರಮವನ್ನು ಕೂಡ ತುಂಬ ನೀಟಾಗಿ, ಅಚ್ಚುಕಟ್ಟಾಗಿ ಯಶಸ್ವಿಗೊಳಿಸಿದರು. ಅದೇ ಥರ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಕೆಲವು ಉಳಿದ ಗಣ್ಯಮಾನ್ಯರು ಈ ಚಾಲನೆಯನ್ನು ನೀಡಿದರು. ಅವರು ಕೂಡ ಈ ಕನ್ನಡ ಕಾರ್ತಿಕೋತ್ಸವದ ಬಗ್ಗೆ ಉಪನ್ಯಾಸವನ್ನು ನೀಡಿ ತಮ್ಮ ವಿಚಾರಧಾರೆಗಳನ್ನು ವ್ಯಕ್ತಪಡಿಸಿದರು. ಅಂದರೆ ಕನ್ನಡ ಈಗಿನ ಒಂದು ಚರಿತ್ರೆ ಅಲ್ಲ, ಅದು ಶತಮಾನಗಳಿಂದಲೂ ಬಂದಿರತಕ್ಕಂಥ ಒಂದು ಚರಿತ್ರೆಯಾಗಿರ್ತಕ್ಕಂಥದ್ದು ಅಂತ ಏನು ಮಾಡಿದರು, ತಮ್ಮ ವಿಚಾರವನ್ನು ಇಲ್ಲಿ ತಿಳಿಸ್ತಾ ಬಂದರು. ಅದೇ ಥರ ಕನ್ನಡ ಸಾಹಿತ್ಯ ಪರಿಷತ್ ಘಟಕ 1915ರಲ್ಲಿ ಸ್ಥಾಪನೆಯಾಗಿದ್ದು, ಇದು ಕೂಡ 1947, ಅಂದರೆ ಸ್ವತಂತ್ರ ಪೂರ್ವಕ್ಕಿಂತ ನಾವು ಮುಂಚೆನೇ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆಯಾಗಿದ್ದು ಅಂತ ಕೂಡ ಇಲ್ಲಿ ತಮ್ಮ ವಿಚಾರವನ್ನು ವ್ಯಕ್ತಪಡಿಸಿದರು. ಸೊ ಇಂಥ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳೋದ್ರಿಂದ ಮಕ್ಕಳಲ್ಲಿ ಕನ್ನಡದ ಒಂದು ಅಭಿಮಾನ ಬೆಳವಣಿಗೆ ಆಗ್ತಕ್ಕಂಥದ್ದು. ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಸಹಕರಿಸಿ ಯಶಸ್ವಿಗೊಳಿಸಿದರು. ಎಲ್ಲ ಒಂದು ಮಕ್ಕಳು, ಮುದ್ದು ಮಕ್ಕಳು ತುಂಬ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಅಪ್ಪಾಜಿ, ಅಬ್ಬಿ, ಅಬ್ಬಿ, ಬಾ ಇಲ್ಲಿ. ಬರ್ತೇವಲ್ಲ, ಬಾ ಇಲ್ಲಿ ನಿಂತ್ಕೊ ಬಾ ಬಗಲ ಬಾಲೆ.
ಏನ್ ಮಾಡಕಪ್ಪ ನಿಂತಿದೆ?
ನಿಂತಗ ಸುಮ್ಮನೆ ಅಷ್ಟ.
ಶಂಟ ನಿಂತರೆ ಏನ್ ಬರುತ್ತೆ ಹೇಳಿ ಇಲ್ಲಿ? ಸರಿ ಶಂಟ, ಮಾಡ್ತಾ ಮಾಡ್ತೇನೆ.
ಏ ಬೇಡ ಮಿಸ್ ಅಂತೇಳಪ್ಪ.
ಮತ್ತೆ
ನಿಂತಗ ಸುಮ್ಮನೆ ಇಷ್ಟ ನಿಂತಗಲೇ ಸುಳ ಮಗ ನೀನು.
ಯಾರು ಕೊಡಲ್ಲ ಅವರು.
ಯಾವ್ದೊಂದು ಫೋನ್ ಸಂಬಾಲೆ ನೀನೊಬ್ಬನು ವಿಡಿಯೋ ಮಾಡಮಪ್ಪ.
ಮತ್ತೆ
ಮಿಷಿನ್ ದಿಸ್ಕಲ್ ಯಾವ್ದನ ಈ ಮಿಷಿನ್ ಕೇಳಲೆ.
ಯಾರು ಕೊಡಲ್ಲ ಇಲ್ಲಿ ಅವ್ರು ಇಸ್ಕೋಬೇಕನ ಮುಂದಂತ ಹೋಗು.
ಬಾಲೆ ಬಾಲೆ ಅಬಿ ಅಬಿ ಬಾಯ್.
ನಿಂತ್ಕಲೆ.
ಕರೆಕ್ಟಾಗಿ.
ಜಲ್ದಿ ಮುಗಿಯವತ್ತಲ್ಲ ಸ್ವಾಮಿ.
ಹಾಂ.
ಜಲ್ದಿ ಮುಗಿಯವತ್ತಲ್ಲ.
ಹಾಂ, ಸ್ವಲ್ಪ ಜೂಮ್ ಆಗಲ್ಲ.